ಹಾಯ್ ಹಲೋ ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ gizbot Kannada YouTube channel. ನಾನು ನಿಮ್ಮ ಕಿಶೋರ್. ತಮ್ನೇಲ್ ನೋಡಿ ನಿಮ್ಗೆ ಆಲ್ರೆಡಿ ಗೊತ್ತಾಗಿರುತ್ತೆ ಇವತ್ತಿನ ವಿಡಿಯೋ ಟಾಪಿಕ್ ಏನು ಅಂತ. ಎಸ್, ನಾನು ಇವತ್ತಿನ ವಿಡಿಯೋದಲ್ಲಿ ಜಸ್ಟ್ ಐದೈದು ನಿಮಿಷದಲ್ಲಿ ನಿಮ್ಮ ಸ್ಮಾರ್ಟ್ಫೋನಲ್ಲಿ ಒಂದು ಅಪ್ಲಿಕೇಶನಲ್ಲಿ ರೆಸ್ಯೂಮೇನ ಹೆಂಗೆ ಕ್ರಿಯೇಟ್ ಮಾಡೋದು ಅಂತ ಹೇಳ್ಕೊಡ್ತೀನಿ. ಅದಕ್ಕೋಸ್ಕರ ನೀವು ವಿಡಿಯೋನ ಮಿಸ್ ಮಾಡದೆ ಕೊನೆವರೆಗೂ ನೋಡಿ. ಈ ವಿಡಿಯೋನ ನಿಮ್ಮ ಫ್ರೆಂಡ್ಸು, ಫ್ಯಾಮಿಲಿ ಪ್ರತಿಯೊಬ್ಬರ ಹತ್ರ ಕೂಡ ಶೇರ್ ಮಾಡಿ. ನಾವು ಒಂದೊಳ್ಳೆ ರೆಸ್ಯೂಮೇನ ಕ್ರಿಯೇಟ್ ಮಾಡಬೇಕು ಅಂದರೆ ಅದರಲ್ಲಿ ನಮಗೆ ಬೇಸಿಕ್ ಆಗಿರುವಂಥ ಎಲ್ಲ ಇಂಪಾರ್ಟೆಂಟ್ ಇನ್ಫಾರ್ಮೇಷನ್ ಕೂಡ ಇರಬೇಕು. ಫಾರ್ ಎಕ್ಸಾಂಪಲ್, ನಮ್ಮ ಕಾಂಟ್ಯಾಕ್ಟ್ ಡೀಟೇಲ್ಸು, ನಮ್ಮ ಎಜುಕೇಷನ್ ಡೀಟೇಲ್ಸು, ಮತ್ತು ನಮ್ಮ ಪ್ರೀವಿಯಸ್ ವರ್ಕ್ ಎಕ್ಸ್ಪೀರಿಯನ್ಸ್ ಆಗಿರ್ಬೋದು, ನಮ್ಮ ಹಾಬೀಸ್ ಆಗಿರ್ಬೋದು, ಆ್ಯಂಡ್ ಮುಖ್ಯವಾಗಿ ನಮ್ಮ ಸ್ಕಿಲ್ಸ್ ಆಗಿರ್ಬೋದು, ಎಲ್ಲ ಕೂಡ ಹಾಕಬೇಕಾಗುತ್ತೆ. ಸೊ ಈ ಎಲ್ಲ ಆ್ಯಡ್ ಮಾಡಿದ್ರೆ ನಾವು ಒಳ್ಳೆ ರೆಸ್ಯೂಮೆನ ಕ್ರಿಯೇಟ್ ಮಾಡ್ಬೋದು. ಸೊ ಇದನ್ನು ಯಾವ ಅಪ್ಲಿಕೇಶನಲ್ಲಿ ಕ್ರಿಯೇಟ್ ಮಾಡೋದು ಅಂದರೆ ನಮಗೆ ಪ್ಲೇ ಸ್ಟೋರಲ್ಲಿ Resume ಬಿಲ್ಡರ್ ಅಂತ ಒಂದು ಆ್ಯಪ್ ಇದೆ, ಅದನ್ನು ಸರ್ಚ್ ಮಾಡಿ. ನೀವು ಇನ್ಸ್ಟಾಲ್ ಆಗಿದ ತಕ್ಷಣ ಇದನ್ನು ಓಪನ್ ಮಾಡಿ. ಆಮೇಲೆ ನೋಟಿಫಿಕೇಷನ್ನ ನಿಮಗೆ ಬೇಕಾ ಇಲ್ವಾ ಏನದನ್ನು ಸೆಲೆಕ್ಟ್ ಮಾಡಿಕೊಂಡು ಇಲ್ಲಿ ಕ್ರಿಯೇಟ್ ಅಂತ ಇದೆ ನೋಡಿ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಸೊ ಇಲ್ಲಿ ತುಂಬ ಸೆಕ್ಷನ್ಸ್ಗಳಿದೆ. Personal details, education, experience, skills, objectives, reference ಎಲ್ಲ ಕೂಡ ಇದೆ. ಆ್ಯಂಡ್ ಇದರ ಜೊತೆಗೆ ಇಲ್ಲೊಂದು ಆ್ಯಡ್ ಮೋರ್ ಸೆಕ್ಷನ್ ಅಂತ ಇದೆ ನೋಡಿ, ಇದನ್ನು ಕ್ಲಿಕ್ ಮಾಡಿಬಿಟ್ಟು ನೀವು ಇನ್ನೂ ಕೂಡ ಆ್ಯಡ್ ಮಾಡ್ಕೋಬೋದು. ಸೊ ನಾವು ಬೇಸಿಕ್ಕಾಗಿ ನಾವು ಐದು ನಿಮಿಷ ರೆಸ್ಯೂಮೆನ ಕ್ರಿಯೇಟ್ ಮಾಡಬೇಕು ಅಂದಾಗ ನಾವು ಬೇಸಿಕ್ ಇನ್ಫಾರ್ಮೇಷನ್ ಎಲ್ಲ ಕೂಡ ಹಾಕೋಣ. ಸೊ ಪರ್ಸ್ನಲ್ ಡೀಟೇಲ್ಸ್ ಅಂತ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಸೊ ನಿಮ್ಮ ನೇಮು ನಿಮ್ಮ ನೇಮ್ ಏನಿದೆ ಅದನ್ನು ಕ್ಲೀನಾಗಿ ಟೈಪ್ ಮಾಡಿ ಇಲ್ಲಿ. ಆಮೇಲೆ ನಿಮ್ಮ ಅಡ್ರೆಸ್ಸು, ನೀವು ಎಲ್ಲಿ ನೀವು ಎಕ್ಸಾಕ್ಟ್ ಅಡ್ರೆಸ್ ಹಾಕ್ತಿರೋ ಇಲ್ಲಾಂದರೆ ಯಾವ ಸಿಟಿಲಿ ಹಾಕ್ತಿರೋ ಅದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಸೊ ಅದಕ್ಕೋಸ್ಕರ ನಾನು ಬೆಂಗಳೂರು ಅಂತ ಹಾಕ್ತಾಯಿದ್ದೀನಿ. ಅದಾದಮೇಲೆ ಇಮೇಲು. ಸೊ ನಿಮ್ಮ ಇಮೇಲು ಪ್ರೊಫೆಷ್ನಲ್ ಆಗಿರಬೇಕು. ಸೊ ನೀವು ರೆಸ್ಯೂಮೇನ ನೀವು ಯಾವುದಾದ್ರು ಒಂದು ಕಂಪ್ನಿಗೆ ಅಪ್ಲೈ ಅಪ್ಲೈ ಮಾಡ್ತಾಯಿದ್ದೀರ ಅಂದಾಗ ಒಂದು ಪ್ರೊಫೆಶ್ ಪ್ರೊಫೆಷ್ನಲ್ ಇಮೇಲ್ I D ಇರೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಸೊ ನಿಮ್ಮ ಪ್ರೊಫೆಷ್ನಲ್ ಇಮೇಲ್ I ಡಿನ ಇಲ್ಲಿ ಎಂಟರ್ ಮಾಡಿ. ಸೊ ಇಮೇಲ್ I D ಹಾಕಿ ಆದಮೇಲೆ ನಿಮ್ಮ ಕಾಂಟ್ಯಾಕ್ಟ್ ಡೀಟೇಲ್ಸ್ನ ಕೂಡ ಇಲ್ಲಿ ಹಾಕಿ. ಸೊ ನಾನು ಫಾರ್ ಎಕ್ಸಾಂಪಲ್ ಆಗಿ ಒಂದು ಒಂದು ನಂಬರ್ ಹಾಕ್ತಾಯಿದ್ದೀನಿ, ರ್ಯಾಂಡಮ್ ನಂಬರು. ಸೊ ಇದಾದಮೇಲೆ ಫೋಟೋ ಕೂಡ ಇದೆ. ಫೋಟೋ ಇದು ಆಪ್ಷನಲ್ಲು. ಸೊ ತುಂಬ ಜನ ರೆಸ್ಯೂಮೇಲಿ ಅವ್ರ ಫೋಟೋ ಹಾಕಲ್ಲ, ಬಟ್ ನಾನು ನಾನು ಎಲ್ಲ ರೆಸ್ಯೂಮೇಲಿ ಫೋಟೋ ಹಾಕಿದ್ದೀನಿ. ಯಾಕಂದರೆ ನಾನು ವರ್ಕ್ ಮಾಡ್ತಿರೋದು ಕ್ರಿಯೇಟಿವ್ ಫೀಲ್ಡು, ನಾನು ವೀಡಿಯೋ ಪ್ರೊಡ್ಯೂಸರ್, ಆ್ಯಂಕರ್ ಒಳಗೆ ಆಗ್ತಾ ಇರೋದು. ಅದಕ್ಕೋಸ್ಕರ ನನ್ನ ಫೋಟೋ ಇರೋದು ತುಂಬ ಇಂಪಾರ್ಟೆಂಟ್ ಅಂತ ನಂಗೆ ಅನಿಸುತ್ತೆ. ಅದಕ್ಕೋಸ್ಕರ ನಾನು ಹಾಕ್ತಾಯಿದ್ದೀನಿ. ನೀವು ನೀವು ಫೋಟೋ ಹಾಕೋದಿದ್ರೆ ಹಾಕ್ಬೋದು, ಇಲ್ಲಾಂದರೆ ಇರ್ ಇಲ್ಲಾಂದರೆ ಇರ್ಬೋದು. ಸೊ ಬೇಕಾದ್ರೆ ನೀವು ಇದು ಫೋಟೋ ಹಾಕ್ಬೇಕಂದ್ರೆ ಅದನ್ನು ಕ್ಲಿಕ್ ಮಾಡಿಬಿಟ್ಟು ನಿಮ್ಮ ಒಂದು ಫೋಟೋ ಸೆಲೆಕ್ಟ್ ಮಾಡಿಕೊಂಡು ಸೆಲೆಕ್ಟ್ ಮಾಡಿಕೊಂಡು ನಿಮ್ಮ ಕರೆಕ್ಟಾಗಿ ಪಾಸ್ಪೋರ್ಟ್ ಸೈಜ್ ಇರೋ ಥರ ಹಿಂಗೆ ಸೆಲೆಕ್ಟ್ ಮಾಡ್ಕೊಳ್ಳಿ. ಸೊ ಆ್ಯಕ್ಚುಲಿ ನೀವು ಫೋಟೋ ಹಾಕಬೇಕು ಅಂದರೆ ಪಾಸ್ಪೋರ್ಟ್ ಸೈಜ್ ಥರ ನೋಡಿ, ನಂದು ಅಷ್ಟೊಂದು ಕ್ಲಿಯರ್ ಇಲ್ಲ, ಸ್ವಲ್ಪ ಸೊಟ್ಟ ಇದೆ. ಸೊ ನಿಮಗೆ ಯಾವ್ದು ಬೇಕೋ ನೀವು ಪಾಸ್ಪೋರ್ಟ್ ಸೈಜ್ ಫೋಟೋಲ್ಲಿ ಪ್ರೊಫೆಷ್ನಲಾಗಿ ಹೆಂಗೆ ಫೋಟೋ ತೊಗೊಂಡಿರ್ತೀರ ಅದನ್ನು ಸೆಲೆಕ್ಟ್ ಮಾಡಿಕೊಂಡು ಹಿಂಗೆ ಟಿಕ್ ಮಾರ್ಕ್ ಮಾಡಿದ್ರೆ ಸಾಕು. ಸೊ ಇದಾದಮೇಲೆ ಇದನ್ನು ಕೆಳಗಡೆ ಸೇವ್ ಅಂತ ಕ್ಲಿಕ್ ಮಾಡಿ. ಸೊ ಅದು ಅದಾದಮೇಲೆ ಎಜುಕೇಷನು, ಇಲ್ಲಿ ಎಜುಕೇಷನ್ ಅಂತ ಬಂದಮೇಲೆ ಇಲ್ಲಿ ಆ್ಯಡ್ ಅಂತ ಇರುತ್ತೆ ನೋಡಿ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಸೊ ನೀವು ಯಾವ ಕೋರ್ಸ್ ಮಾಡಿದ್ದೀರಾ, ಇಂಜಿನಿಯರಿಂಗ್ ಮಾಡಿದ್ದೀರಾ, ಯಾವ ಡಿಗ್ರಿ ಮಾಡಿದ್ದೀರಾ, ಡಬಲ್ ಡಿಗ್ರಿ ಎಲ್ಲ ಕೂಡ ಹಾಕ್ತಾ ಹೋಗಿ. ಸೊ ನಾನು ಹೈಯೆಸ್ಟು ಕ್ವಾಲಿಫಿಕೇಷನ್ ಏನಿದೆ ಅದನ್ನೊಂದು ಹಾಕ್ತಾ ಹೋಗ್ತೀನಿ. ಈಗ ಫಾರ್ ಎಕ್ಸಾಂಪಲ್ಲು ನೀವೇನಾದ್ರು ಬಿ ಕಾಮ್ ಮಾಡಿದ್ದೀರಾ, ಆಮೇಲೆ ಎಮ್ ಕಾಮ್ ಮಾಡಿದ್ದೀರಾ, ಬಿ ಬಿ ಎ ಮಾಡಿದ್ದೀರಾ, ಎಮ್ ಬಿ ಎ ಮಾಡಿದ್ದೀರಾ ಅಂದಾಗ ಇಲ್ಲಿ ಆ್ಯಡ್ ಅಂತ ಇದೆ ನೋಡಿ, ಅದನ್ನು ಆ್ಯಡ್ ಅಂತ ಕ್ಲಿಕ್ ಮಾಡಿದ್ರೆ ಇನ್ನೊಂದು ಬರ್ ಬರ್ತಾ ಹೋಗುತ್ತೆ ಎಜುಕೇಷನ್ ಒನ್ನು ಟೂ ಅಂತ. ಸೊ ನೀವು ಡಬಲ್ ಡಿಗ್ರಿ ಮಾಡಿದರೆ ಸೊ ಎರಡೆರಡು ಆಗ್ತಾ ಹೋಗ್ಬೋದು. ಬಟ್ ನಾನು ಮಾಡಿರೋದು ಸಿಂಗಲ್ ಡಿಗ್ರಿ ಆಗಿರೋದ್ರಿಂದ ಸೊ ಇದನ್ನು ಕ್ಲಿಕ್ ಡಿಲೀಟ್ ಮಾಡಿಬಿಟ್ಟು ಎಜುಕೇಷನ್ ಒನ್ನಲ್ಲೇ ನಾನು ಏನು ಹೈಯೆಸ್ಟ್ ಕ್ವಾಲಿಫಿಕೇಷನ್ ಮಾಡಿರ್ತೀನಿ ಅದನ್ನು ಹಾಕ್ತಾ ಹೋಗ್ತೀನಿ. ನಾನು ಹೇಳಿದ್ನಲ್ಲ, ನೀವೇನಾದ್ರು ಡಬಲ್ ಡಿಗ್ರಿ ಮಾಡಿದ್ದೀರಾ, ತ್ರಿಬಲ್ ಡಿಗ್ರಿ ಮಾಡಿದ್ದೀರಾ ಅಂದಾಗ ಇಲ್ಲಿ ಆ್ಯಡ್ ಅಂತ ಕ್ಲಿಕ್ ಮಾಡಿಬಿಟ್ಟು ಬರುತ್ತೆ ನೋಡಿ ಎಜುಕೇಷನ್ ಒನ್ನು ಟೂ ಅಂತ. ಎಷ್ಟು ಬೇಕಾದ್ರೂ ಅಷ್ಟು ಆ್ಯಡ್ ಮಾಡ್ತಾ ಹೋಗಿ. ಸೊ ಇದು ಸೊ ಈಗ ಎಜುಕೇಷನಲ್ಲಿ ನಾನು ಕೋರ್ಸ್ ಹಾಕ್ತಾಯಿದ್ದೀನಿ ಫಸ್ಟು. ಸೊ ಅದಾದಮೇಲೆ ಯೂನಿವರ್ಸಿಟಿ ಹಾಕ್ತಾಯಿದ್ದೀನಿ ನಾನು. ಯೂನಿವರ್ ಯೂನಿವರ್ಸಿಟಿ ಇಲ್ಲಾಂದರೆ ಕಾಲೇಜ್ ನೇಮ್ ಹಾಕ್ಬೋದು ನೀವು. ಸೊ ನಾನು S S M R V college ಅಂತ ಹಾಕ್ಬಿಟ್ಟು ಬ್ರ್ಯಾಕೆಟಲ್ಲಿ ಬಿ ಸಿ ಯು ಅಂತ ಹಾಕ್ತೀನಿ, ಬೆಂಗಳೂರು ಸಿಟಿ ಯೂನಿವರ್ಸಿಟಿ ಅಂತ. ಸೊ ಅದಾದಮೇಲೆ ನಿಮ್ಮ ಗ್ರೇಡ್ ಏನಿದೆ ಅದನ್ನು ನೀವು ಹಾಕ್ಬೋದು ಇಲ್ಲಿ. ಬಟ್ ಯೂಶ್ವಲಿ ಯಾರು ಡಿಗ್ರಿಲೆಲ್ಲ ಅಷ್ಟೊಂದು ಗ್ರೇಡ್ನ ಅಬ್ಸರ್ವ್ ಮಾಡಲ್ಲ, ಅದಕ್ಕೋಸ್ಕರ ನಾನು ಅದನ್ನು ಬ್ಲ್ಯಾಂಕ್ ಬಿಡ್ತಾ ಇದ್ದೀನಿ. ಸೊ ಇಯರ್ ಯಾವ ಇಯರಲ್ಲಿ ನೀವು ಪಾಸ್ ಔಟ್ ಆಗಿದ್ದೀರಾ ಅದನ್ನು ಇಲ್ಲಿ ಮೆನ್ಷನ್ ಮಾಡಿ. ಮೆನ್ಷನ್ ಮಾಡಾದಮೇಲೆ ಕೆಳಗಡೆ ಸೇವ್ ಅಂತ ಕೊಡಿ. ಸೊ ಇದಾದಮೇಲೆ ಎಜುಕೇಷನ್ ಆಯಿತು, ಎಕ್ಸ್ಪೀರಿಯನ್ಸ್ ಹಾಕಿ, ನಿಮ್ಮ ಪಾಸ್ಟ್ ಎಕ್ಸ್ಪೀರಿಯನ್ಸು, ನೀವು ಎಷ್ಟು ಕಂಪ್ನೀಲಿ ಕೆಲಸ ಮಾಡಿದ್ದೀರಾ ಅಷ್ಟು ಆ್ಯಡ್ ಅಂತ ಕ್ಲಿಕ್ ಮಾಡ್ತಾ ಹೋಗಿ. ನಾ ಹೇಳಿದ್ನಲ್ಲ, ಮೂರ್ನಾಲ್ಕು ಕಂಪ್ನಿ ಚೇಂಜ್ ಮಾಡಿದ್ರೆ ಅಂದಾಗ ಸೇಮ್ ಎಜುಕೇಷನ್ಗೆ ಹೆಂಗೆ ಹಾಕಿದ್ರು ಹಂಗೆ ಆ್ಯಡ್ ಅಂತ ಕ್ಲಿಕ್ ಮಾಡಿದ್ರೆ ಒನ್ ಟೂ ಅಂತ ಬರ್ತಾ ಇರುತ್ತೆ, ಎಕ್ಸ್ಪೀರಿಯನ್ಸ್ ಒನ್ ಟೂ ಅಂತ. ಎಷ್ಟು ಕಂಪ್ನೀಲಿ ಕೆಲಸ ಮಾಡಿದ್ದೀರಾ ಅಷ್ಟು ಹಾಕ್ತಾ ಹೋಗಿ. ಈಗ ಕಂಪ್ನಿ ನೇಮ್ ಯಾವುದು ಹಾಕಿರ್ತೀರಾ, ಈಗ ಫಾರ್ ಎಕ್ಸಾಂಪಲ್ ನಾನು ಹಳೆ ಕಂಪ್ನಿ ಮಾಡಿದ್ದು, ಓಕೆ ಕಂಪ್ನಿ ನೇಮ್ ಹಾಕಿದೆ, ಜಾಬ್ ಟೈಟಲ್ಲು, ಸ್ಟಾರ್ಟ್ ಡೇಟ್ ನೀವು ಯಾವಾಗ ಸ್ಟಾರ್ಟ್ ಮಾಡಿದ್ರಿ ಅಂತ ಹಾಕಿ, ಅಂದರೆ ಎಕ್ಸಾಕ್ಟ್ ಡೇಟ್ ಏನಿದೆ ಅದನ್ನು ಹಾಕ್ತಾ ಹೋಗಿ. ನಾನು ಬಟ್ ಇವಾಗ ಸದ್ಯಕ್ಕೆ ಒಂದರ ಬರೀ ಇಯರ್ ಹಾಕ್ತಾಯಿದ್ದೀನಿ. ಬಟ್ ನೀವು ಡೇಟು ಡೇ ಎಲ್ಲ ಹಾಕಿದ್ರು ಬೆಸ್ಟು, ಇಲ್ಲಾಂದರೆ ಇಯರ್ ಹಾಕಿದ್ರೂ ಬೆಸ್ಟು. ಸೊ ಡೀಟೇಲ್ಸ್ ಏನಾದ್ರು ನಿಮ್ಗೆ ಜಾಬ್ ಸ್ಪೆಸಿಫಿಕೇಷನಲ್ಲಿ, ಈಗ ನಾನು ಆ್ಯಂಕರ್ ಅಂತ ಹಾಕಿದ್ದೀನಿ, ಬಟ್ ನಾನು ಎಡಿಟ್ ಕೂಡ ಮಾಡ್ತಾಯಿದ್ದೆ ಅಲ್ಲಿ ಆ್ಯಂಡ್ ಕಂಟೆಂಟ್ ಕೂಡ ನೋಡ್ಕೋತಾ ಇದ್ದರೆ ಅಂದಾಗ ನೀವು ಕ್ಲೀನಾಗಿ ಡಿಸ್ಕ್ರಿಪ್ಟ್ ಏನೋ ಡಿಸ್ಕ್ರೈಬ್ ಮಾಡ್ತಾ ಹೋಗಿ. ಅಂದರೆ ನಿಮ್ಮದು ಜಾಬ್ ರೋಲ್ ಏನಿರುತ್ತೆ ಅದಕ್ಕಿಂತ ಎಕ್ಸ್ಟ್ರಾ ರೆಸ್ಪಾನ್ಸಿಬಿಲಿಟಿಗಳ್ನ ಏನು ತೊಗೊಂಡಿದ್ರಿ ಅದ್ರ ಬಗ್ಗೆ ಸ್ವಲ್ಪ ಡೀಟೇಲ್ಸ್ ಏನಿದೆ ಅದನ್ನು ಹಾಕಿದ್ರೆ ಒಳ್ಳೆಯದು. ಸೊ ಹಾಕ್ಬಿಟ್ಟು ಇಲ್ಲಿ ಡೀಟೇಲ್ಸ್ ಅಂತ ಹಾಕ್ಬಿಟ್ಟು ಸೇವ್ ಅಂತ ಕೊಡಿ. ಸೊ ಇದಾದಮೇಲೆ ನೆಕ್ಸ್ಟು ಸ್ಕಿಲ್ಸು ಸ್ಕಿಲ್ಸು ಮಿನಿಮಮ್ ಒಂದು ಹತ್ತು ಸ್ಕಿಲ್ಸ್ ಹಾಕಿದ್ರೆ ಬೆಸ್ಟ್ ಅನಿಸುತ್ತೆ. ಫಾರ್ ಎಕ್ಸಾಂಪಲ್ ನಿಮ್ಮ ಜಾಬ್ ತಕ್ಕಂತೆ, ನಿಮ್ಮ ಯಾವ ಎಜುಕೇಷನ್ ತಕ್ಕಂತೆ ಯಾವೆಲ್ಲ ಸ್ಕಿಲ್ಸ್ ನಿಮಗಿದೆ ಅದನ್ನು ಹಾಕಿದ್ರೆ ತುಂಬ ಒಳ್ಳೆಯದು. ಫಾರ್ ಎಕ್ಸಾಂಪಲ್ ಸ್ಕಿಲ್ ಒಂದು, ಫಾರ್ ಎಕ್ಸಾಂಪಲು ಇಲ್ಲಿ ನಿಮ್ಗೆ ಹಿಂಗೂ ಡೌಟ್ ಇತ್ತು, ನಿಮ್ಗೆ ಗೊತ್ತಾಗಲಿಲ್ಲ ಏನೇನು ಹಾಕಬೇಕು ಅಂದರೆ ಇಲ್ಲಿ ಪಕ್ಕದಲ್ಲಿ ಮೇಲೆ ಎಕ್ಸಾಂಪಲ್ ಇದೆ ಅಂತ ಇದೆ ನೋಡಿ, ಅದನ್ನು ಕ್ಲಿಕ್ ಮಾಡಿ. ಸೊ ಇಲ್ಲಿದೆ ನೋಡಿ, for example sales, team building, problem solving, decision making ಅಂತೆಲ್ಲ ಇರುತ್ತೆ. ಸೊ ಅದಕ್ಕೋಸ್ಕರ ನನ್ನ ಜಾಬ್ ರೋಲು ಈಗ ನಾನು ಆ್ಯಂಕರ್ ಆಗಿರೋದ್ರಿಂದ ನಾನು ನೆಕ್ಸ್ಟ್ ಏನಾದ್ರು ಬೇರೆ ಯಾವ್ದಾದ್ರು ಕೆಲಸಕ್ಕೆ ಅಪ್ಲೈ ಮಾಡ್ತಾಯಿದ್ದೀನಿ ಅಂದರೆ ನಂಗೆ ಏನೆಲ್ಲ ಸ್ಕಿಲ್ಸು ಇರಬೇಕು ಆ ಕಂಪ್ನಿಗೆ ಅಂತ ಅದ್ರ ರಿಲೇಟೆಡ್ ರಿಲೇಟೆಡ್ ಆಗ್ತಾಯಿದ್ದೀನಿ. ಫಾರ್ ಎಕ್ಸಾಂಪಲ್ ನಾನು ಕಂಟೆಂಟ್ ರೈಟಿಂಗ್ ಅಂತ ಹಾಕ್ತೀನಿ. ಸೊ ಒಂದಾಯಿತು, ಪ್ಲಸ್ ಒನ್ ಅಂತ ಹಾಕ್ತಾಯಿದ್ದೀನಿ. ಅದಾದಮೇಲೆ ವೀಡಿಯೋ ಎಡಿಟಿಂಗು, ಅದಾಯ್ತು, ಇನ್ನೊಂದು ಹಾಕಿ ಎಡಿಟಿಂಗು. ಸೊ ಈಗ ನಾನು ಸದ್ಯಕ್ಕೆ ನಾಲ್ಕು ಹಾಕಿದ್ದೀನಿ. ನಿಮಗೆ ಇನ್ನೂ ಕೂಡ ಏನಾದ್ರು ಸ್ಕಿಲ್ಸು ಹೇಳಿದ್ನಲ್ಲ, ಇಲ್ಲಿ ಎಕ್ಸಾಂಪಲ್ ಅಂತ ಇದೆ, ನಿಮ್ಗೆ ಏನೇನೆಲ್ಲ ಇದೆ ಅದೆಲ್ಲ ಕೂಡ ನೀವು ಮ ಹಾಕ್ತಾ ಹೋಗ್ಬೋದು. Java, H T M L ಹೆಂಗೆ ಅವೆಲ್ಲ ಹಾಕಾದ್ಮೇಲೆ ಸೇವ್ ಅಂತ ಕೊಡಿ. ಸೊ ಇದಾದಮೇಲೆ ಆಬ್ಜೆಕ್ಟಿವ್ ಅಂದರೆ ಇದು ಹಾಕಿದ್ರೆ ತುಂಬ ಒಳ್ಳೆಯದು. ಯಾಕಂದರೆ ನಿಮ್ಮ ಆಬ್ಜೆಕ್ಟಿವ್ ಏನಿದೆ ಅಂತ ಅವ್ರಿಗೆ ಗೊತ್ತಾಗೋದು, ತುಂಬ ಅಟ್ರಾಕ್ಟಿವ್ ಆಗಿರೋದು. ಒಂದು ಟೂ ಲೈನ್ಸಲ್ಲಿ ತ್ರೀ ಲೈನ್ಸಲ್ಲಿ ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ. ನಿಮಗೆ ಆಬ್ಜೆಕ್ಟಿವ್ ಆಗಿ ಏನು ಹಾಕಬೇಕು ಅಂತ ಗೊತ್ತಿಲ್ಲ, ನಿಮ್ದು ಎಕ್ಸಾಂಪಲ್ ಬೇಕು ಅಂದಾಗ ಇಲ್ಲಿ ಮೇಲ್ಗಡೆ ಎಕ್ಸಾಂಪಲ್ ಅಂತ ಕ್ಲಿಕ್ ಮಾಡಿದ್ರೆ ಇಲ್ಲಿ ತುಂಬ ಎಕ್ಸಾಂಪಲ್ಗಳಿದ್ದಾವೆ. ನಿಮ್ಗೆ ಯಾವ್ದಾದ್ರು ಓದಿ ನಿಮ್ಗೆ ಇಷ್ಟ ಆಯಿತು ಅಂದರೆ ಅದನ್ನು ಕ್ಲಿಕ್ ಮಾಡಿ. ನೀವು ಕ್ಲಿಕ್ ಮಾಡಿದ್ರೆ ಅದೇ ಸೇವ್ ಆಗುತ್ತೆ. ಇದನ್ನು ಸೇವ್ ಅಂತ ಕೊಡಿ. ಸೊ ಇದಾದಮೇಲೆ ರೆಫರೆನ್ಸ್ ಯಾರಾದರೂ ಇದ್ದರೆ ಹಾಕ್ಬೋದು. ಆಮೇಲೆ ಪ್ರಾಜೆಕ್ಟ್ಸ್ಗಳು, ನೀವು ಯಾವೆಲ್ಲ ಪ್ರಾಜೆಕ್ಟ್ಸ್ನ ಮಾಡಿದ್ದೀರಾ, ಅದು ತುಂಬ ನೋಟೇಬಲ್ ಪ್ರಾಜೆಕ್ಟ್ಸ್ಗಳು ಏನೇನಿದೆ ಅವೆಲ್ಲ ಕೂಡ ಹಾಕಿ. ಅದಾದಮೇಲೆ ಕವರ್ ಲೆಟರು, ಕವರ್ ಲೆಟರ್ ಕೂಡ ಹಾಕ್ಬೋದು. ಆಮೇಲೆ ಹೇಳಿದ್ನಲ್ಲ ಆ್ಯಡ್ ಮೋರ್ ಸೆಕ್ಷನ್ ಅಂತ ಹಾಕ್ಬಿಟ್ಟು ನಿಮ್ಮ ಹಾಬಿ ನೋಡಿ, ಫಾರ್ ನಿಮ್ಮ ಇಂಟ್ರೆಸ್ಟ್ ಏನಿದೆ, ಅಚೀವ್ಮೆಂಟ್ಸ್ ಆ್ಯಂಡ್ ಅವಾರ್ಡ್ಸ್ ಅಂತ ಹಾಕ್ಬಿಟ್ಟು ನಿಮ್ಗೆ ಯಾವುದಕ್ಕೆಲ್ಲ ಅವಾರ್ಡ್ಸ್ ಅಂತ ಬಂದಿದೆ ಅದೆಲ್ಲ ಹಾಕಬೇಕು ಅಂದಾಗ ಇದನ್ನು ಕ್ಲಿಕ್ ಮಾಡಿದ್ರೆ ಸಾಕು. ಈ ಅಚೀವ್ಮೆಂಟ್ಸ್ ಅವಾ ಆ್ಯಂಡ್ ಅವಾರ್ಡ್ಸ್ ಅಂತ ಬರುತ್ತೆ. ಇದನ್ನು ಹಾಕ್ಬಿಟ್ಟು ನಿಮ್ಮ ಅಚೀವ್ಮೆಂಟ್ಸ್ ಏನು, ಯಾವುದಕ್ಕೆಲ್ಲ ಅವಾರ್ಡ್ಸ್ ತೊಗೊಂಡಿದ್ದೀರಾ, ಯಾವ್ದಾದ್ರು ಒಳ್ಳೆ ಪ್ರಾಜೆಕ್ಟ್ ಮಾಡಿ ಅವೆಲ್ಲ ಕೂಡ ಹಾಕ್ಬೋದು. ಅದಾದಮೇಲೆ ಲ್ಯಾಂಗ್ವೇಜಸ್ಸು, ಇದನ್ನು ಹಾಕೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಲ್ಯಾಂಗ್ವೇಜಸ್ಸು ಒನ್ ಇಲ್ಲಿ ನಾ ಹಾಕ್ತಾಯಿದ್ದೀನಿ kannada. ಸೊ ನಿಮ್ಗೆ ಇನ್ನೂ ಜಾಸ್ತಿ ಲ್ಯಾಂಗ್ವೇಜಸ್ ಬರುತ್ತೆ. ಅಂದರೆ ನೀವು ಯಾವ್ದಾದ್ರು ಫಾರ್ ಎಕ್ಸಾಂಪಲ್ ನೀವು ಯಾವುದೋ ಒಂದು ಜಾಬ್ಗೆ ಹಾಕ್ತಾಯಿದ್ದೀರ ಅಪ್ಲಿಕೇಶನು, ಆ ಜಾಬ್ಗೆ ಏನೆಲ್ಲ ಬೇಕಾಗಿರುತ್ತೆ ಅಂತ ಒಂದು ನಿಮಗೆ ಗೊತ್ತಿರುತ್ತಲ್ಲ, ಸೊ ಅವೆಲ್ಲ ಕೂಡ ನಿಮ್ಮ ರೆಸ್ಯೂಮೇಲಿ ಇರೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಅದಕ್ಕೋಸ್ಕರ ಎಲ್ಲ ಹಾಕಿ, ಸಿಗ್ನೇಚರು, ಕವರ್ ಲೆಟರು ಎಲ್ಲ ಹಾಕ್ಬಿಟ್ಟು ಎಲ್ಲ ಹಾಕಾದ್ಮೇಲೆ ಸೊ ನಿಮ್ಗೆ ಯಾವುದೆಲ್ಲ ಬೇಕು ಎಲ್ಲ ಹಾಕಾದ್ಮೇಲೆ ಕೆಳಗಡೆ ವ್ಯೂ ಸಿ ವಿ ಅಂತ ಇರುತ್ತೆ ನೋಡಿ, ಅದನ್ನು ಕ್ಲಿಕ್ ಮಾಡಿದ್ರೆ ಸಾಕು. ನಿಮಗೆ ಯಾವ ಸ್ಟೈಲಲ್ಲಿ ಬೇಕೋ ಆ ಸ್ಟೈಲಲ್ಲಿ ಸಿ ವಿನ ರೆಡಿ ಮಾಡ್ಕೋಬೋದು. ಇಲ್ಲಿ ಎಲ್ಲ ಸ್ಟೈಲ್ ಕೂಡ ಇದೆ, ನೀವು ಕೆಳಗಡೆ ನೋಡ್ತಾ ಇದ್ದರೆ ಇಲ್ಲಿ ಪ್ರೊಫೆಷ್ನಲ್ ಆಗಿರುವಂಥ ಸಿ ವಿ ಕೂಡ ಇದೆ, ಇಲ್ಲಿ ಮಾಡ್ರನ್ ಆಗಿರುವಂಥ ಸಿ ವಿ ಕೂಡ ಇದೆ. ಬಟ್ ಯೂಶ್ವಲಿ ತುಂಬ ಜನ ಮಾಡ್ರಲ್ ಆಗಿ ಮಾಡ್ರನ್ ಆಗಿರುವಂಥದ್ದು ತುಂಬ ಏನದು ಕಲರ್ಫುಲ್ ಆಗಿರೋದು ಯಾರೂ ಒಪ್ಕೊಳ್ಳಲ್ಲ, ತುಂಬ ಪ್ರೊಫೆಷ್ನಲ್ ಆಗಿರಬೇಕು ಅನ್ಕೋತಾರೆ. ಬಟ್ ನಿಮ್ಗೆ ಅದೂ ಬೇಕು, ಯಾವ್ದು ನೀವು ಮಾಡ್ತಿರುವಂಥ ಜಾಬ್ಗೆ ಅದು ಇಷ್ಟ ಆಗುತ್ತೆ ಅಂದರೆ ನಿಮ್ಗೆ ಯಾವ್ದು ಬೇಕೋ ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಫಾರ್ ಎಕ್ಸಾಂಪಲು ನಾನಿವಾಗ ಇದನ್ನು ಸೆಲೆಕ್ಟ್ ಮಾಡಿಕೊಂಡೆ. ಸೊ ನಾನೇನೆಲ್ಲ ಡೀಟೇಲ್ಸ್ ಹಾಕಿದ್ದೀನಿ ಅವೆಲ್ಲ ಕೂಡ ಈ ರೇ ಒಂದು ಇದರಲ್ಲಿ ಬರುತ್ತೆ, ನೀವು ಚೆಕ್ ಮಾಡ್ಬೋದು ಇಲ್ಲಿ. ಈ ಥರ ನಾನೆಲ್ಲ ಹಾಕಿದ್ದೀನಿ. ಸೊ ನೀವು ಇನ್ನೂ ಜಾಸ್ತಿ ಸ್ಕಿಲ್ಸು ಮತ್ತು ಎಲ್ಲ ಹಾಕಿದ್ರೆ ಈ ಥರ ಬರುತ್ತೆ ನಿಮಗೂ ಕೂಡ. ನಿಮ್ಗೆ ಅದು ಇಷ್ಟ ಆಗಲಿಲ್ಲ ಅಂದರೆ ಚೇಂಜು ವಾಪಸ್ ಬಂದ್ಬಿಟ್ಟು ಯಾವ್ದು ಬೇಕೋ ಸೆಲೆಕ್ಟ್ ಮಾಡ್ಕೋಬೋದು. ನಿಮಗೆ ನೋಡಿ ಯಾವ ಥರ ಸ್ಟೈಲ್ ಬೇಕೋ ಅದು ಸೆಲೆಕ್ಟ್ ಮಾಡ್ಕೋಬೋದು ನೀವು. ತುಂಬ ಆಪ್ಷನ್ಸ್ಗಳಿದೆ ಇಲ್ಲಿ ನಿಮಗೆ. ಸೊ ನೀವು ಯಾವ ಥರ ಬೇಕೋ ಸೆಲೆಕ್ಟ್ ಮಾಡ್ಕೊಂಡಿದ್ದು ಆದಮೇಲೆ ನೀವೇನು ಮಾಡಬೇಕು ಅಂದರೆ ಇಲ್ಲಿ ಡೌನ್ಲೋಡ್ ಅಂತ ಇದೆ ನೋಡಿ, ಅದನ್ನು ಕ್ಲಿಕ್ ಮಾಡಿದ್ರೆ ಸಾಕು. ಇದು ನಿಮ್ಮ ಏನದು ಫೈಲ್ಸಲ್ಲಿ ನಿಮ್ಮ ಸ್ಮಾರ್ಟ್ಫೋನಲ್ಲಿ ಡೌನ್ಲೋಡ್ ಆಗುತ್ತೆ. ನೀವು ಅದನ್ನು ಶೇರ್ ಕೂಡ ಮಾಡ್ಬೋದು. ಸೊ ಇದಾದಮೇಲೆ ಈ ಒಂದು ಅಪ್ಲಿಕೇಶನಲ್ಲಿ ತುಂಬ ಏನು ಏನಂದರೆ ಆಪ್ಷನ್ಸ್ಗಳಿದ್ದಾವೆ. ನೀವು ಅದು ನೋಡಿ, ಇಲ್ಲಿ ಕೆಳಗಡೆ ಟೆಕ್ಸ್ಟ್ ಅಂತ ಕ್ಲಿಕ್ ಮಾಡಿದ್ರೆ ನಿಮ್ಮ ಫಾಂಟ್ ಸೈಜ್ ಎಷ್ಟಿರಬೇಕು, ನೇಮ್ ಸೈಜ್ ಎಷ್ಟಿರಬೇಕು, ಹೆಡ್ಡಿಂಗ್ ಎಷ್ಟಿರಬೇಕು, ಎಲ್ಲ ಕೂಡ ಫಾಂಟ್ ಯಾವ ರೀತಿ ಇರಬೇಕು ಎಲ್ಲ ಕೂಡ ನೀವು ಚೇಂಜ್ ಮಾಡ್ಕೋಬೋದು. ಬಟ್ ಸಿಂಪಲಾಗಿ ಐದು ನಿಮಿಷದಲ್ಲಿ ಕ್ರಿಯೇಟ್ ಮಾಡಬೇಕು ಅಂದರೆ ಇದು ತುಂಬ ಬೆಸ್ಟು. ಸೊ ಈ ಅಪ್ಲಿಕೇಶನ್ನು ಪ್ಲೇಸ್ಟೋರಲ್ಲಿ ಸಿಗುತ್ತೆ, ನೀವು ಅದು ಹೋಗಿ ಡೌನ್ಲೋಡ್ ಮಾಡ್ಕೋಬೋದು. ಇದರಿಂದ ನೀವು ಒಂದು ಐದು ನಿಮಿಷದಲ್ಲೇ ನಿಮಗೆ ಬೇಕಾಗಿರುವಂಥ ರೆಸ್ಯೂಮಿನ ಕ್ರಿಯೇಟ್ ಮಾಡ್ಕೋಬೋದು. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿರುತ್ತೆ ಅಂತ ನಾನು ಅನ್ಕೋತಾ ಇದ್ದೀನಿ. ಈ ವಿಡಿಯೋನ ಮಿಸ್ ಮಾಡದೆ ಪ್ರತಿಯೊಬ್ಬರ ಹತ್ರ ಕೂಡ ಶೇರ್ ಮಾಡಿ. ಆ್ಯಂಡ್ ಅವರೆಲ್ಲರಿಗೂ ಕೂಡ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋಕೆ ಹೇಳಿ. ಆ್ಯಂಡ್ ನೀವು ಕೂಡ ಸಬ್ಸ್ಕ್ರೈಬ್ನ ಮಾಡ್ಕೊಳ್ಳಿ if in case ಇನ್ನೂ ಮಾಡಿಲ್ಲ ಅಂದರೆ. ನೀವು ನೋಡ್ತಾ ಇದ್ದೀರಾ gizbot Kannada YouTube channel, ನಾನು ನಿಮ್ಮ ಕಿಶೋರ್.